ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಇದು ಸ್ಯಾರಿ ತೋರಿಸ್ತಿದ್ದೀನಿ ನೋಡಿ. ಈ ಸ್ಯಾರಿದು ಬ್ಲೌಸು ಕಟ್ ಮಾಡ್ತಿದ್ದೀನಿ. ಸ್ಯಾರಿ ಪಿಂಕ್ ಆ್ಯಂಡ್ ಬ್ಲೂ. ಇದಕ್ಕೆ blouse piece navy blue colour ಬಂದಿದೆ. ಪಿಂಕ್ ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು, ಆದರೆ ಬ್ಲೂ ಕಲರೇ ಬಂದಿದೆ. ಸ್ಯಾರಿಯಿಂದ ಎಂಬತ್ತು ಸೆಂಟಿಮೀಟರ್ ಕಟ್ ಮಾಡ್ತಾಯಿದ್ದೀನಿ. ಈ ಕಸ್ಟಮರ್ದು ಅಳತೆ ಬ್ಲೌಸಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲ, ಇದು ರೆಡಿಮೇಡ್ ಬ್ಲೌಸು ಅಳತೆಗೆ ತೊಗೊಂಬಂದಿದ್ದಾರೆ. ಅದು ಕರೆಕ್ಟಾಗಿದೆ ಅಂತ ಹೇಳಿದ್ದಕ್ಕೆ ನಾನು ಅದೇ ಥರನೇ ಈ ಬ್ಲೌಸ್ನ ಕಟ್ ಮಾಡ್ತಾಯಿದ್ದೀನಿ. ಕ್ರಾಸ್ ಬೆಲ್ಟ್ ಇಲ್ಲದೆ ಸ್ಟಿಚಿಂಗ್ ಆಗಿರುವಂಥ ರೆಡಿಮೇಡ್ ಬ್ಲೌಸು ಇವರು ಅಳತೆಗೆ ಕೊಟ್ಟಿರೋದು. ನಾನು ಸ್ಟಿಚಿಂಗು ಸಹ ಅದೇ ಥರನೇ ಮಾಡ್ತಿದ್ದೀನಿ. ಪಲ್ಲುನೂ ಹಾಗೆ ನೀಟಾಗಿ ಟ್ರಿಮ್ ಮಾಡ್ತಾಯಿದ್ದೀನಿ ಜಿಗ್ಜಾಗ್ ಮಾಡೋದಕ್ಕೋಸ್ಕರ. ಸ್ಯಾರಿಗೆ ಫಾಲು ಮತ್ತು ಜಿಗ್ಜಾಗ್ ಎರಡು ಮಾಡೋದಕ್ಕೆ ರೆಡಿ ಮಾಡಿಟ್ಟೆ ಸ್ಯಾರಿನ. ಈಗ ನೋಡಿ, ಲೈನಿಂಗ್ ಈಕ್ವಲ್ ಆಗಿ ಇರೋದಕ್ಕೋಸ್ಕರ ಒಂದು ಲೈನ್ ಹಾಕ್ಬಿಟ್ಟು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ಕೊಳ್ಬೇಕು. ಈ ಕಸ್ಟಮರು ಹೊಸ ಕಸ್ಟಮರೇ, ನನಗೆ ಇದು ಫಸ್ಟ್ ಟೈಮ್ ತೊಗೊಂಡು ಬಂದು ಕೊಟ್ಟಿರೋದು ಈ ಬ್ಲೌಸು. ಈಗ ಅಳತೆ ಬ್ಲೌಸಲ್ಲಿ ಬ್ಯಾಕ್ ಪಾರ್ಟು ಫೋಲ್ಡ್ ಮಾಡಿ ಇಟ್ಕೊಂಡು ನೋಡಿ, ಸ್ಟಿಚಿಂಗ್ ಹತ್ರಕ್ಕೆ ಒಂದು ಮಾರ್ಕು, ಅರ್ಧ ಇಂಚು ಡಾಟ್ಸ್ಗೋಸ್ಕರ ಮತ್ತು ಒಳಗಡೆ ಕ್ಲಾತ್ ಬರೋದಕ್ಕೋಸ್ಕರ ಒಂದೂವರೆ ಇಂಚುಗೆ ಒಂದು ಮಾರ್ಕ್ ಹಾಕಿದಾದಮೇಲೆ ಹಾಗೆಯೇ ಸೈಡ್ಸ್ಗೂ ಸಹ ಈ ರೀತಿ ಮಾರ್ಕ್ ಹಾಕ್ಕೊಳ್ಬೇಕು. ಈಗ ಬ್ಯಾಕ್ ಲೆಂತ್ ತೊಗೊಳ್ಬೇಕು, ಎಷ್ಟಿದೆ ಅಂತೇಳ್ಬಿಟ್ಟು ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ತಗೊಳ್ಬೇಕು. ಮೇಲೆ ಅರ್ಧ ಇಂಚು ಶೋಲ್ಡರ್ ಜಾಯ್ನಿಂಗೋಸ್ಕರ ಎಕ್ಸ್ಟ್ರಾ ಕ್ಲಾತ್ ಬಿಡೋದಕ್ಕೋಸ್ಕರ ಒಂದು ಮಾರ್ಕನ್ನು ಮಾಡ್ಕೊಳ್ಬೇಕು. ಈಗ ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡು ಅಳತೆ ಬ್ಲೌಸಲ್ಲಿ ಬ್ಯಾಕ್ ಡೀಪು ಚೆಕ್ ಮಾಡಿಕೊಂಡು ಎಷ್ಟಿದೆ ನೋಡಿಬಿಟ್ಟು ಇಷ್ಟೇ ಇಡೋಕೆ ಹೇಳಿದ್ದಾರೆ, ನಾನು ಅಷ್ಟನ್ನೇ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ರೆಡಿ ಡೀಪ್ ಅಷ್ಟೇ ಬರೋ ಥರ ಇಟ್ಕೊಂಡು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್ ಹಾಕಿದ್ದೀನಿ. ಈಗ ನೆಕ್ ವಿಡ್ತು ಎರಡೂವರೆ ಇಂಚ್ ತಗೊಳ್ತಾ ಇದ್ದೀನಿ. ಹಾಗೆಯೇ ರೆಡಿ ಶೋಲ್ಡರು ಅಳತೆ ಬ್ಲೌಸಲ್ಲಿ ಚೆಕ್ ಮಾಡಿದ್ರೆ ಎರಡು ಕಾಲಿದೆ, ನಾನು ಎರಡೂವರೆನೇ ಇಡ್ತಾಯಿದ್ದೀನಿ. ಮತ್ತು ಮಾರ್ಜಿನ್ಗೋಸ್ಕರ ಅರ್ಧ ಇಂಚ್ ಎಕ್ಸ್ಟ್ರಾಗೆ ಒಂದು ಮಾರ್ಕ್ ಮಾಡಿದಾದಮೇಲೆ ಟೋಟಲಾಗಿ ಶೋಲ್ಡರು ಐದೂವರೆ ಇಂಚ್ ಬಂದಿದೆ. ಈಗ ಇಲ್ಲಿ ಕೆಳಗಡೆ ಆರು ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಟೋಟಲಾಗಿ ಶೋಲ್ಡರ್ ಐದೂವರೆ ಬಂದಿತ್ತು, ಕೆಳಗಡೆ ಆರು ಇಂಚ್ಗೆ ಒಂದು ಮಾರ್ಕ್ ಹಾಕಿ ಕ್ರಾಸಾಗಿ ಲೈನ್ ಹಾಕಿದ್ದಾದಮೇಲೆ ಚೆಸ್ಟು ಚೆಕ್ ಮಾಡ್ತಾಯಿದ್ದೀನಿ. ಚೆಸ್ಟು ಇವ್ರದ್ದು ಉಕ್ಸ್ ಪಟ್ಟಿ ಕಡೆ ಮತ್ತು ಕಾಜಾ ಪಟ್ಟಿ ಕಡೆ ಎರಡು ಕಡೆಯೂ ಚೆಕ್ ಮಾಡ್ತಾಯಿದ್ದೀನಿ ಬ್ಲೌಸಲ್ಲಿ, ರೆಡಿಮೇಡ್ ಬ್ಲೌಸ್ ಆಗಿರೋದ್ರಿಂದ. ನೋಡಿ, ಹನ್ನೊಂದು ಇಂಚ್ ಬಂದಿದೆ. ಹನ್ನೊಂದು ಇಂಚ್ಗೆ ಒಂದು ಮಾರ್ಕ್ ಹಾಕಿ ಎಕ್ಸ್ಟ್ರಾ ಒಳಗಡೆ ಕ್ಲಾತ್ ಬಿಡೋದಕ್ಕೋಸ್ಕರ ಎರಡು ಇಂಚ್ಗೆ ಒಂದು ಮಾರ್ಕ್ ಹಾಕಿ ಆರ್ಮ್ ಶೇಪ್ ಕೊಡಬೇಕು. ಈಗ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡ್ಕೊಳ್ಬೇಕು. ಮೇಲೆ ಅರ್ಧ ಇಂಚು ಶೋಲ್ಡರ್ ಜಾಯ್ನಿಂಗ್ಗೆ ಕ್ಲಾತ್ ಬಿಟ್ಟು ಈ ಲೈನ್ ಪಕ್ಕದಲ್ಲೇ ಬ್ಲೌಸನ್ನು ಇಟ್ಕೊಂಡು ಚೆಕ್ ಮಾಡಬೇಕು.
ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಇದು ಕರೆಕ್ಟಾಗಿ ಬರಬೇಕು. ಆರ್ಮ್ ಶೇಪು ಕರೆಕ್ಟಾಗಿದೆ. ಈಗ ನೋಡಿ, ರೆಡಿಗೆ ಒಂದು ಮಾರ್ಕು, ಎಕ್ಸ್ಟ್ರಾ ಒಳಗಡೆ ಕ್ಲಾತ್ ಬಿಡೋದಕ್ಕೋಸ್ಕರ ಒಂದು ಮಾರ್ಕ್ ಹಾಕಿದ್ದಾದಮೇಲೆ ಬ್ಯಾಕಲ್ಲಿ ನೆಕ್ ಡೀಪ್ ಎಷ್ಟಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಇದು ರೆಡಿಮೇಡ್ ಬ್ಲೌಸ್ ಆಗಿರೋದ್ರಿಂದ ಡೀಪು ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದಾರೆ. ಅವ್ರಿಗೆ ಇದು ಕರೆಕ್ಟಾಗಿದೆ ಅಂತೇಳಿದ್ದಾರೆ. ನಾನು ಅಷ್ಟೇ ಡೀಪ್ ಕೊಡ್ತಾಯಿದ್ದೀನಿ. ಟೋಟಲಾಗಿ ಎಂಟೂವರೆ ಇಂಚು ಡೀಪ್ ಬಂದಿದೆ. ಅದರಲ್ಲಿ ಅರ್ಧ ನಾಲ್ಕು ಕಾಲು, ನಾಲ್ಕು ಕಾಲಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ಮಾರ್ಕ್ ಹಾಕ್ಬಿಟ್ಟು ಇಲ್ಲಿ ಶೇಪ್ ಕಟ್ ಮಾಡಬೇಕು. ಇದು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತಿದ್ದೀನಿ ನಾನು ಈ ಬ್ಲೌಸ್ನ. ಸ್ಕೇಲಿಂದನೇ ಲೈನ್ ಹಾಕ್ಕೊಂಡು ನೀಟಾಗಿ ಬ್ಯಾಕ್ ಡೀಪ್ಗೆ ಶೇಪ್ ಕೊಡ್ತಾಯಿದ್ದೀನಿ. ಸ್ಟಿಚಿಂಗ್ ಎಲ್ಲ ಆಗೋ ಅಷ್ಟರಲ್ಲಿ ನಮಗೆ ಎಂಟೂವರೆ ಇಂಚು ರೆಡಿ ಬರಬೇಕು ಡೀಪು. ಆ ರೀತಿ ನಾನು ಮಾರ್ಕನ್ನು ಮಾಡಿದ್ದೀನಿ. ಇಷ್ಟು ಮಾರ್ಕಿಂಗ್ ಎಲ್ಲ ಆದಮೇಲೆ ಇದು ಮಾರ್ಕ್ ಮಾಡಿರೋ ಪ್ರಕಾರ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಬ್ಯಾಕ್ ಪಾರ್ಟು ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಫ್ರಂಟ್ ಪಾರ್ಟು ಸಹ ಕರೆಕ್ಟಾಗಿ ಬರುತ್ತೆ. ಯಾಕಂದರೆ ಇದು ಬ್ಲೌಸ್ ಬಂದು ಕ್ರಾಸ್ ಬೆಲ್ಟು ಇಲ್ಲದೆ ಇರೋವಂಥ ಬ್ಲೌಸು. ಸೇಮ್ ಮೆಷರ್ಮೆಂಟು ಫ್ರಂಟ್ಗೂ ಸಹ ಬರುತ್ತೆ. ಫ್ರಂಟಲ್ಲಿ ಡಾಟ್ಸ್ ಹಿಡಿಯೋದಕ್ಕೋಸ್ಕರ ಎಕ್ಸ್ಟ್ರಾ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಬೇಕಷ್ಟೇ, ಇನ್ನೆಲ್ಲನೂ ಸೇಮ್ ಮೆಷರ್ಮೆಂಟ್ ಇರುತ್ತೆ. ನೋಡಿ, ಬ್ಯಾಕೆಲ್ಲ ಕಟ್ ಮಾಡಿದ್ದಾದಮೇಲೆ ಬ್ಯಾಕ್ ಇಟ್ಬಿಟ್ಟು ಸುತ್ತಲೂ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ಲೈನಿಂಗ್ ಓಪನ್ ನನ್ನ ಸೈಡ್ ಬರೋ ರೀತಿ ಟರ್ನ್ ಮಾಡಿ ಹಾಕ್ಕೊಂಡಿದ್ದೀನಿ ಲೈನಿಂಗ್. ಈಗ ಸುತ್ತಲೂ ಒಂದು ಮಾರ್ಕ್ ಹಾಕಿದಾದಮೇಲೆ ಶೋಲ್ಡರ್ ಜಾಯಿನ್ ಹತ್ರ ನೆಕ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಒಂದು ಮಾರ್ಕು, ಚೆಸ್ಟ್ ಹತ್ರಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡು ಬ್ಯಾಕ್ನ ತೆಗೆದು ಸೈಡ್ಗೆ ಇಟ್ಟಿದ್ದಾಯಿತು. ಫಸ್ಟು ಈಗ ಫ್ರಂಟಲ್ಲಿ ಫ್ರಂಟಲ್ಲಿ ನೆಕ್ ಶೇಪನ್ನು ಮಾರ್ಕ್ ಮಾಡ್ತಾಯಿದ್ದೀನಿ. ಸೇಮ್ ಅಳತೆ ಬ್ಲೌಸಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ನೆಕ್ ಶೇಪ್ ಕೊಡ್ತಾಯಿದ್ದೀನಿ. ಮೆಷರ್ಮೆಂಟೆಲ್ಲ ಸೇಮು, ಡೀಪ್ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿರೋದ್ರಿಂದ ನಾನೇನು ಚೇಂಜ್ ಮಾಡ್ತಾ ಇಲ್ಲ ಈ ಬ್ಲೌಸಲ್ಲಿ. ಸ್ವಲ್ಪ ಇಲ್ಲಿ ಎಲ್ ಶೇಪಲ್ಲಿ ತಗೊಳ್ತಾ ಇದ್ದೀನಿ ಫ್ರಂಟ್ ನೆಕ್ಕು. ಥ್ರೆಡ್ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿ ಕಾಣುತ್ತೆ. ಈಗ ಫ್ರಂಟಲ್ಲಿ ಉಕ್ಸ್ ಪಟ್ಟಿ ಕಡೆ ಎಷ್ಟಿದೆ ಲೆಂತು ಅಂತೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಬೇಕು. ಇದಕ್ಕೆ ಕ್ರಾಸ್ ಬೆಲ್ಟ್ ಇಲ್ಲದೆ ಇರೋದ್ರಿಂದ ನಾನು ಅಳತೆ ಬ್ಲೌಸಲ್ಲಿ ಎಷ್ಟಿದ್ದರೆ ಅಷ್ಟೇ ತಗೊಳ್ತಿದ್ದೀನಿ. ಮೇಲೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ, ಕೆಳಗಡೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಇಟ್ಕೊಂಡು ನಾನು ಟೇಪಲ್ಲಿ ಅಳತೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಂಟೂವರೆ ಇಂಚು ಬರ್ತಿದೆ, ಎಂಟೂವರೆ ಇಂಚು ಕರೆಕ್ಟಾಗಿದೆ. ಇದು ಅಷ್ಟೇ ಸೈಡಲ್ಲಿ ಎಷ್ಟಿದೆ ನೋಡಿಕೊಂಡು ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಬೇಕಾಗುತ್ತೆ, ಯಾಕಂದರೆ ಫ್ರಂಟಲ್ಲಿ ಡಾಟ್ಸ್ ಬರುತ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ ಬೇಕು. ಈಗ ಫ್ರಂಟಲ್ಲೂ ಸಹ ಚೆಸ್ಟ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಬೇಕು, ಕರೆಕ್ಟಾಗಿದೆ ಅಂತ ನೋಡ್ಕೊಂಡಿದ್ದಾದಮೇಲೆ ಲೈನ್ ಹಾಕಿದ್ದು ಆಯಿತು.
ಈಗ ಇನ್ನೊಂದು ಸಲ ಫ್ರಂಟಲ್ಲಿ ಉಕ್ಸ್ ಪಟ್ಟಿ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದಕ್ಕೆ ಕ್ರಾಸ್ ಬೆಲ್ಟ್ ಇಲ್ಲ, ಮತ್ತು ಲೆಂತು ಫ್ರಂಟ್ ಲೆಂತು ಸಹ ಕರೆಕ್ಟಾಗಿ ಬರಬೇಕು. ಅದಕ್ಕೋಸ್ಕರ ಇನ್ನೊಂದು ಸಲ ಚೆಕ್ ಮಾಡಿ ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಮಧ್ಯಕ್ಕೆ ಡಾಟ್ಸ್ಗೆ ಮಾರ್ಕ್ ಮಾಡಿದ್ದಾಯಿತು. ಇಲ್ಲಿ ಡಾಟ್ಸ್ಗೆ ಮೂರು ಇಂಚು ಗ್ಯಾಪ್ ತಗೊಂಡು ಡಾಟ್ಸ್ ಕೊಡ್ತಾಯಿದ್ದೀನಿ. ಇವರ ಅಳತೆ ಬ್ಲೌಸಲ್ಲಿ ಫೋರ್ ಡಾಟ್ಸು ಇದ್ದಾವೆ, ಹಾಗಾಗಿ ನಾನು ಫೋರ್ ಡಾಟ್ಸು ಸಹ ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಫ್ರಂಟಿಗೆ ಸ್ವಲ್ಪ ಆರ್ಮ್ ಶೇಪ್ ಕೊಡ್ತಾಯಿದ್ದೀನಿ ಲೈಟಾಗಿ. ಆರ್ಮ್ ಶೇಪ್ ಕಡೆಯಿಂದ ಬರೋ ಡಾಟ್ಸು, ಹಾಗೆಯೇ ಸೈಡಿಂದನೂ ಸಹ ಡಾಟ್ಸನ್ನು ಮಾರ್ಕ್ ಮಾಡ್ತೀನಿ. ಇದು ತುಂಬಾ ಕೆಳಗಡೆಗಾಗಿತ್ತು, ಹಾಗಾಗಿ ಒಂದು ಅರ್ಧ ಇಂಚು ಮೇಲಕ್ಕೆ ಹಾಕಿದ್ದೀನಿ ಮತ್ತೆ ಡಾಟ್ಸು. ಇದು ನಾಲ್ಕು ಡಾಟ್ಸು ಇಡುವಾಗ ನಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಬರಬೇಕು ಅಂತೇಳ್ಬಿಟ್ಟು. ಈಗ ನೋಡಿ, ಇದು ಫ್ರಂಟಲ್ಲಿ ಲೈಟಾಗಿ ಶೇಪ್ ಕೊಟ್ಟು ಕಟ್ ಮಾಡ್ತಾಯಿದ್ದೀನಿ. ಕ್ರಾಸ್ ಬೆಲ್ಟ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಸ್ಟಿಚಿಂಗೂ ಬೇಗನೆ ಕಂಪ್ಲೀಟ್ ಆಗುತ್ತೆ. ಫ್ರಂಟ್ ಲೆಂತು ಇನ್ನೊಂದು ಸಲ ಚೆಕ್ ಮಾಡ್ತಾಯಿದ್ದೀನಿ. ಕ್ರಾಸ್ ಬೆಲ್ಟ್ ಇದ್ದರೆ ಕ್ರಾಸ್ ಬೆಲ್ಟಿಗೆ ಎಕ್ಸ್ಟ್ರಾ ಕ್ಲಾತ್ ತೊಗೊಂಡಿರ್ತೀವಿ. ಈಗ ಇದರಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲದೆ ಇರೋದ್ರಿಂದ ಎಷ್ಟಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿದೆ ಫ್ರಂಟು, ನಾನು ಮಾರ್ಕ್ ಮಾಡಿರೋದು ಕರೆಕ್ಟಾಗಿದೆ ನೋಡಿ, ಕರೆಕ್ಟಾಗಿ ಬರ್ತಿದೆ. ಈಗ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಈ ಬ್ಲೌಸು ನೇವಿ ಬ್ಲೂ ಕಲರ್ ಇರೋದ್ರಿಂದ, ಬಾರ್ಡ್ರಲ್ಲಿ ಪಿಂಕ್ ಕಲರು ಇರೋದ್ರಿಂದ ನಾನು ಪಿಂಕ್ ಕಲರ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತಿದ್ದೀನಿ ಈ ಬ್ಲೌಸನ್ನು. ಫ್ರಂಟಲ್ಲಿ ನೆಕ್ಕೂ ಸಹ ಕಟ್ ಮಾಡ್ಕೊಂಡಿದ್ದು ಕಂಪ್ಲೀಟ್ ಆಯಿತು. ಸ್ಯಾರಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಆದರೆ ಬ್ಲೌಸ್ ಪೀಸ್ ಬಂದು ಪಿಂಕ್ ಬಂದಿದ್ದರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ಬಾರ್ಡ್ರ್ ಕಲರು ಬ್ಲೌಸ್ ಪೀಸ್ ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು. ನೇವಿ ಬ್ಲೂ ಕಲರೇ ಬಂದಿದೆ. ನೇವಿ ಬ್ಲೂ ಕಲರ್ಗೆ ಆದರೆ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೇ ಪಿಂಕ್ ಕಲರ್ ಥ್ರೆಡ್ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿರುತ್ತೆ. ಬಾಟಮ್ ಸೈಡ್ಗೂ ಸಹ ಡಾಟ್ಸ್ ಮಾರ್ಕ್ ಆಗೋದಕ್ಕೋಸ್ಕರ ನಾನು ಮಾರ್ಕ್ ಮಾಡ್ತಿದ್ದೀನಿ. ಮೇಯ್ನ್ ಡಾಟು ಉದ್ದ ಜಾಸ್ತಿ ಇದ್ದರೆ ಚೆನ್ನಾಗಿ ಕಾಣೋದಿಲ್ಲ, ಅದಕ್ಕಾಗಿ ಸ್ವಲ್ಪ ಉದ್ದ ಕಡಿಮೆ ಮಾಡಿ ಮಾರ್ಕಿಂಗನ್ನು ಮಾಡ್ತಿದ್ದೀನಿ. ಈ ಡಾಟ್ಸ್ ಈಗಲೇ ಮಾರ್ಕ್ ಮಾಡ್ಕೊಂಬಿಟ್ರೆ ಸ್ಟಿಚಿಂಗ್ ಮಾಡುವಾಗ ಈಸಿ ಆಗುತ್ತೆ. ಬ್ಯಾಕ್ಗೂ ಸಹ ನೆಕ್ ಶೇಪು ಈಗ ಕಟ್ ಮಾಡ್ತಿದ್ದೀನಿ. ಸ್ವಲ್ಪ ಡೀಪ್ ಚೆನ್ನಾಗಿ ಬ್ರಾಡಾಗಿ ಇರೋದ್ರಿಂದ ಬ್ರಾಡಾಗೆ ಕಟ್ ಮಾಡಿದ್ದೀನಿ ನಾನು.
ಇದು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆ ಕ್ಲಾತು ಹಾಗೆಯೇ ಕಟ್ ಮಾಡಿಟ್ಟೆ ಲೈನಿಂಗು. ಬಾಟಮಲ್ಲಿ ಇದು ಪಟ್ಟಿ ಕೊಟ್ಟು ನಾನು ಟರ್ನ್ ಮಾಡ್ತೀನಿ ಈ ಬ್ಲೌಸನ್ನು. ಫ್ರಂಟು ಬ್ಯಾಕು ಕಂಪ್ಲೀಟ್ ಆಯಿತು. ಈಗ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಲೈನಿಂಗು ಫೋರ್ ಫೋಲ್ಡಿಂಗ್ ಹಾಕ್ಕೊಂಡು ಲೈನಿಂಗ್ ಈಕ್ವಲ್ ಇರೋದಕ್ಕೋಸ್ಕರ ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಹಾಗೆಯೇ ಮಾರ್ಜಿನ್ಗೋಸ್ಕರ ಅರ್ಧ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಲೈನಿಂಗು ಲೆವೆಲ್ಲಾಗಿ ಟ್ರಿಮ್ ಮಾಡ್ಕೊಳ್ಬೇಕು. ಈಗ ಅಳತೆ ಬ್ಲೌಸಲ್ಲಿ ಇವ್ರದ್ದು ಸ್ಲೀವ್ಸು ಲೆಂತು ಎಷ್ಟಿದೆಯೋ ಅಷ್ಟೇ ನಾನು ಕಟ್ ಮಾಡ್ತಾಯಿದ್ದೀನಿ. ಲೆಂತಿ ಸ್ಲೀವ್ಸೇ. ಲೈನಿಂಗ್ ಶಾರ್ಟೇಜ್ ಆಗುತ್ತೆ, ಪ್ಯಾಚ್ ಕೊಟ್ಕೊಳ್ಬೇಕಾಗುತ್ತೆ. ಸ್ಲೀವ್ಸು ವಿಡ್ತು ಬಾಟಮಲ್ಲಿ ಎಷ್ಟಿದೆ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಚೆಕ್ ಮಾಡಿಕೊಂಡು ಮಾರ್ಕನ್ನು ಮಾಡ್ಕೊಳ್ಬೇಕು. ಈಗ ನೋಡಿ, ಇಲ್ಲಿ ಶೇಪ್ ಕಟ್ ಮಾಡೋದಕ್ಕೋಸ್ಕರ ಜಾಯಿಂಟ್ ಹಾಕ್ಕೊಂಡ್ಮೇಲೆ ಶೇಪ್ ಕಟ್ ಮಾಡ್ಕೊಳ್ಬೇಕು. ಲೈನಿಂಗ್ ಶಾರ್ಟೇಜ್ ಆಗ್ತಿದೆ. ಈಗ ಶೇಪ್ ಕೊಟ್ಬಿಟ್ಟು ಫ್ರಂಟ್ ಶೇಪ್ಗೂ ಸಹ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಪ್ಯಾಚ್ ಕೊಡೋದಕ್ಕೋಸ್ಕರ ಇಲ್ಲಿ ಸೈಡಲ್ಲಿ ಕಟ್ ಮಾಡಿರೋ ಪೀಸನ್ನೇ ಅಡ್ಜಸ್ಟ್ ಆಗುತ್ತೆ. ಎರಡು ಲೇಯರ್ ಮಾತ್ರ ತೆಗೆದು ಫ್ರಂಟ್ಗೆ ಶೇಪ್ ಕೊಡಬೇಕು. ಇದು ಫ್ರಂಟ್ ಅಂತ ಗೊತ್ತಾಗೋದಕ್ಕೋಸ್ಕರ ಒಂದು ನ್ಯಾಚ್ ಕೊಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಸೈಡಲ್ಲಿ ಕಟಿಂಗಲ್ಲಿ ಪೀಸ್ ಉಳಿದಿತ್ತಲ್ಲ, ಅದನ್ನೇ ನಾನು ಪ್ಯಾಚ್ಗೋಸ್ಕರ ಸ್ಟ್ರೈಟಾಗಿ ಟ್ರಿಮ್ ಮಾಡ್ತಾಯಿದ್ದೀನಿ. ಇದು ಅಟ್ಯಾಚ್ ಎಲ್ಲ ಮಾಡಿದಾದಮೇಲೆ ಮತ್ತೆ ಇನ್ನೊಂದು ಸಲ ಶೇಪ್ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಲೀವ್ಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಬ್ಲೌಸ್ ಪೀಸಲ್ಲಿ ಒಂದು ಸೈಡ್ ಬಾರ್ಡರು ಬ್ಯಾಕಿಗೆ ತೊಗೊಂಡಿದ್ದೀನಿ, ಒಂದು ಸೈಡ್ ಬಾರ್ಡರು ಸ್ಲೀವ್ಸ್ಗೆ ತೊಗೊಂಡಿದ್ದೀನಿ. ಬ್ಲೌಸ್ ಪೀಸು ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಎಂಬತ್ತು ಸೆಂಟಿಮೀಟರ್ ಮಾತ್ರನೇ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡಿನೇ ನಾನು ಸೆಟ್ ಮಾಡಿದ್ದೀನಿ ಫ್ರಂಟು ಮತ್ತು ಬ್ಯಾಕು. ಸ್ಯಾರಿ ಚಿಕ್ಕದಾಗುತ್ತೆ ಅಂತೇಳ್ಬಿಟ್ಟು ನಾನು ಜಾಸ್ತಿ ಕಟ್ ಮಾಡ್ಕೊಂಡಿಲ್ಲ. ಬ್ಲೌಸ್ ಪೀಸ್ಗೆ ಶಾರ್ಟೇಜ್ ಆಗುತ್ತೆ ಬ್ಲೌಸ್ ಪೀಸು, ಆ ಥರನೇ ನಾನು ಕಟ್ ಮಾಡ್ಕೊಂಡಿರೋದು. ಕಡಿಮೆನೇ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿನೇ ಸ್ಟಿಚ್ ಮಾಡಬೇಕು. ಬ್ಯಾಕ್ದು ಕಟಿಂಗ್ ಆಯಿತು ಮತ್ತು ಫ್ರಂಟ್ದು ಸಹ ಕಂಪ್ಲೀಟ್ ಆಯಿತು. ಇನ್ನು ಸ್ಲೀವ್ಸ್ಗೆ ಪ್ಯಾಚ್ ಕೊಡಬೇಕು. ಸ್ಲೀವ್ಸ್ಗೆ ಕ್ಲಾತ್ ಕಡಿಮೆ ಇದೆ, ಪ್ಯಾಚ್ ಕೊಡಬೇಕು. ಮೇಯ್ನ್ ಕ್ಲಾತು ಸಹ ಪ್ಯಾಚ್ ಕೊಡಬೇಕು, ಲೈನಿಂಗು ಸಹ ಪ್ಯಾಚ್ ಕೊಡಬೇಕು. ಇನ್ನು ಇವ್ರಿಗೆ ಬ್ಯಾಕ್ ಸೈಡು ಕಟ್ಟೋದಕ್ಕೆ ಡೋರಿ ಬೇಕು. ಅದು ಬ್ಲೌಸ್ ಪೀಸಲ್ಲಿ ಕ್ಲಾತ್ ಉಳಿದಿಲ್ಲ, ಹಾಗಾಗಿ ರೆಡಿಮೇಡ್ದೇ ಡೋರಿ ಇಡ್ತೀನಿ.
ಬ್ಲೌಸ್ ಪೀಸು ಸ್ವಲ್ಪನೂ ಉಳಿದಿಲ್ಲ. ಇದು ಉಳಿದಂಥ ಕ್ಲಾತು ಸ್ಲೀವ್ಸ್ಗೆ ಪ್ಯಾಚ್ ಕೊಡೋದಕ್ಕೆ ಯೂಸ್ ಆಗುತ್ತೆ. ಕ್ರಾಸ್ ಬೆಲ್ಟ್ ಇಲ್ಲದೆ ಬ್ಲೌಸ್ ಕಟ್ಟಿಂಗು ವಿಡಿಯೋ ಇದು. ಸೇಮ್ ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ ಥರನೇ ಫ್ರಂಟ್ಗೆ ಕ್ರಾಸ್ ಬೆಲ್ಟ್ ಇಲ್ಲ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವಿಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟು ಹೊತ್ತು ಸಮಯ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.